ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತು ಊರಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಲಾಗ್ ಕೂಡ ಮಾಡ್ತಾಯಿದ್ದೀನಿ. ನಾನು ನಮ್ಮ ಯಜಮಾನ್ರು ಇಬ್ಬರು ರೆಡಿಯಾಗಿ ಬಸ್ಗೆ ವೇಟ್ ಮಾಡ್ತಾಯಿದ್ವಿ. ನಾವಿಲ್ಲಿ ಸ್ಲೀಪರ್ನ ಬಸ್ನ ಬುಕ್ ಮಾಡಿದ್ವಿ, ಅಂದರೆ ಮಲ್ಕೊಂಡು ಹೋಗೋ ಬಸ್ನೇ ಬುಕ್ ಮಾಡಿದ್ವಿ. ಇವಾಗ ಮೆಜೆಸ್ಟಿಕ್ಕಿಗೆ ಬಂದ್ವಿ. ಮೆಜೆಸ್ಟಿಕ್ಕಿಗೆ ಬಂದಾದಮೇಲೆ ಇಲ್ಲಿ ನಾವು K S R T C A C ಸ್ಲೀಪರ್ನ book ಮಾಡಿದ್ವಿ. ಬಂತು ಇವಾಗ ಬಸ್ನು ಹತ್ಕೊಂಡ್ವಿ. ತುಂಬಾ ಚಳಿ ಇತ್ತು, ಅದರಲ್ಲಿ ನಮ್ಮ ಯಜಮಾನ್ರು ಎ ಸಿ ಬು ಬಸ್ ಬೇರೆ ಬುಕ್ ಮಾಡಿದ್ರು. ಇನ್ನೇನು ಅಂಥೇಳಿ ಇದೇ ಬಸ್ಸಲ್ಲಿ ಮೇಲೆ ಅಪ್ಪರಲ್ಲಿ ನಮಗೆ ಒಂದು ಸೀಟ್ ಸಿಕ್ಕಿತ್ತು. ಮೇಲೆ ಬಂದು ಕೂತ್ಕೊಂಡ್ವಿ. ತುಂಬ ಚಳಿ ಕೂಡ ಆಗ್ತಾಯಿತ್ತು. ನಮ್ಮ ಯಜಮಾನ್ರಿಗೆ ಎ ಸಿ ಬುಕ್ಕು ಯಾಕೆ, ಎ ಸಿ ಬಸ್ ಯಾಕೆ ಬುಕ್ ಮಾಡಿದ್ರಿ ಅಂತೇಳಿ ಕೇಳ್ತಾಯಿದ್ದೆ. ಬಟ್ ಯಾವ ಬಸ್ಸು ಖಾಲಿ ಇರಲಿಲ್ಲ, ಹಾಗಾಗಿ ಇದೇ ಬಸ್ಸಲ್ಲಿ ಹೋಗೋಣ ಅಂತೇಳಿ ಇವಾಗ ಹೋಗ್ತಾಯಿದ್ವಿ. ಇದೇನು ಕಾಣಿಸ್ತಾ ಇದೆ K S R T C bus. ನಮ್ಮ ಯಜಮಾನ್ರಿಗೆ ಹೇಳ್ದೆ ನಾನು, ಸಖತ್ತು ಚಳಿ ಆಗ್ತಾಯಿದೆ, ಎ ಸಿ ಆಫ್ ಮಾಡೋಕ್ಕೆ ಹೇಳು ಅಂತ. ಬಟ್ ಅದು ಎಷ್ಟು ಆಫ್ ಮಾಡೋಕ್ಕೆ ಹೋದ್ರೂ ಆಫ್ ಆಗಲೇ ಇಲ್ಲ. ಸಖತ್ತು ಚಳಿ ಬರ್ತಾನೆ ಇತ್ತು. ಹಾಗೂ ಹೊಚ್ಕೊಳ್ಳೋಕೆಲ್ಲ ಕೊಟ್ಟಿದ್ದರು, ಸ್ವಲ್ಪ ಪರವಾಗಿಲ್ಲ. ಇವಾಗ ನಾವು ಊರಿಗೆ ಹೋಗ್ತಾಯಿದ್ವಿ. ಊರಿಗೆ ಹೋದ್ಮೇಲೆ ಊರಲ್ಲಿ ಏನೇನಾಗುತ್ತೆ ಅದು ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರ್ರಿ. ಇವಾಗ ನೋಡಿರಿ ಬೆಳಕು ಹರಿದೈತಿ. ಇವಾಗ ಟೈಮು ಏಳು ಗಂಟೆ ಆಗೈತಿ. ಊರು ಲಿಂಗ್ಸೂರು ಹತ್ರ ಬಂದ್ವಿ. ಈ ಲಿಂಗ್ಸೂರಲ್ಲಿ ಲಾಸ್ಟ್ ಟೈಮ್ ಒಂದು ಜಾಗ ತೊಗೊಂಡಿದ್ವಿ. ಏನು ಬಸ್ಸಲ್ಲಿ ಕಾಣಿಸುತ್ತೇನೋ ನೋಡೋಣ ಅಂತೇಳಿ ನೋಡ್ತಾ ಇದ್ವಿ, ಕಾಣಿಸ್ತು. ನೋಡಿದ್ವಿ ನಮ್ಮದು ಒಂದು ತೊಗೊಂಡಿರುವಂಥ ಜಾಗ. ಊರು ಕೂಡ ಹತ್ರ ಬಂತು, ಅದಕ್ಕೆ ನಮ್ಮದು ಸೀಟ್ ಏನಿತ್ತು ಮೇಲೆ ಇತ್ತು, ಅದಕ್ಕೆ ಊರು ಹತ್ರ ಬಂತು ಅಂತೇಳಿ ನಾವು ಕೆಳಗಡೆ ಬಂದು ನಿಂತ್ಕೊಂಡ್ವಿ. ಇದೇನು ಕಾಣಿಸ್ತಾ ಇದೆ, ಇದು ಕೃಷ್ಣಾ ನದಿ ನೋಡಿ, ತಿಂತಿಣಿ ಬ್ರಿಡ್ಜ್ ಹತ್ರ ಬರುತ್ತೆ. ಈ ಒಂದು ಕೃಷ್ಣಾ ನದಿ ಬಂದ್ರೆ ಬಂತಂದರೆ ನಮ್ಮೂರು ಬಂತಂತಲೇ ಅರ್ಥ. ಅದಕ್ಕೆ ನಾವು ಕೆಳಗಡೆ ಬಂದು ಶಿಫ್ಟ್ ಆಗಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಅಣ್ಣನ ಮಗಂದು ಬರ್ತಡೇ ಇದೆ. ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂಥೇಳಿ ಸ್ಕೂಲ್ಗೆ ಹೋಗೋಕ್ಕೆ ರೆಡಿಯಾಗಿದ್ದಾನೆ ಇವನು. ಅದಕ್ಕೆ ಇವತ್ತು ಕಲರ್ ಡ್ರೆಸ್ ಹಾಕಿದ್ದಾರೆ. ಅದಕ್ಕೆ ಇವನು ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ. ಏನೇನಾಗುತ್ತಂತ ತೋರಿಸ್ತೀನಿ ನೋಡಿರಿ.
ಬಂದಮೇಲೆ ಬರ್ತಡೇ ಸೆಲೆಬ್ರೇಷನ್ ಯಾವ ಥರ ಮಾಡ್ತೀವಿ ಅಂತ ಹೇಳ್ತೀವಿ. ಇವಾಗ ಸಾಲಿಗೆ ಹೋಗೋ ಸಲುವಾಗಿ ಅಳಾಕತ್ತಾನ ನೋಡ್ರಿ. ಯಾಕೆ ಅಳಾಕತ್ತಪ್ಪ? ಸಾಲಿಗೆ ಹೋಗಲ್ಲ? ಹೋಗ್ಬೇಕು ಇವತ್ತ, ಬರ್ತಡೇ ಅದಲ್ಲ, ಎಲ್ಲರಿಗೆ ಚಾಕ್ಲೇಟ್ ಕೊಟ್ಟು ಬಾ, ಕೊಟ್ಟು ಬಾ. ಸಾಯಂಕಾಲ ಕೇಕ್ ಕಟ್ ಮಾಡಮ್ಮ. ಹ್ಞೂ, ಹ್ಯಾಪಿ ಬರ್ತಡೇ. ಹಾಂ ಹ್ಞೂ ತೊಗೊಂಬರ್ತಾರ, ಸುರ್ಪುರ್ ಕೊಂಟಾರಿಲ್ಲ ಈಗ ತರಕ್ಕೆ. ನೀನು ಸಾಲಿಗೆ ಹೋಗಿ ಬರೋದ್ರಾಗ ಅವ್ರು ಕೇಕ್ ತೊಗೊಂಬರ್ತಾರ. ಸಾಯಂಕಾಲ ಕೇಕ್ ಕಟ್ ಮಾಡಾಕತ್ತಿ. ಓಕೆ, ಹ್ಞೂ ಓಕೆ ಬರ್ರಿ. ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ ಸಾಯಂಕಾಲ, ಹೇಗೆ ಅಂತ ತೋರಿಸ್ತೀವಿ. ಸಿಂಪಲಾಗಿ ಮಾಡ್ತೀವಿ ನೋಡಿರಿ. ಇವತ್ತು ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೇನೆ ನಮ್ಮ ಅಳಿಯ. ಅಳಿಯ ಅಳ್ತಾ ಇದ್ದಾನೆ ನೋಡ್ರಿ ಬರ್ತಡೇ ದಿನ. ಬರ್ತಡೇ ದಿನ ಯಾರನ್ನ ಅಳ್ತಾರೇನು? ಇಲ್ಲೊಬ್ಬ ಅಯ್ಯ ಇಬ್ರು ಸೇಮ್ ಆಗಿರೇನು? ಬಾ ನೋಡಮ್ಮ. ಅಬ್ಬ ಇಲ್ಲ ನೋಡ್ರಿ, ಇಬ್ರು ಸೇಮ್ ಆಗ್ಬಿಟ್ಟಾರ.
ನೋಡ್ರಿ, ಇಬ್ರು ಸೇಮ್ ಆಗ್ಬಿಟ್ರಲ್ಲ. ಈ ಭಾರಿ ಆಗ್ಬಿಟ್ರು ಡ್ರೆಸ್, ಸೂಪರ್ ಆ ಡ್ರೆಸ್. ಇಬ್ರು ಸೇಮ್ ಚಂದ ಕಾಣಕತ್ತೀರಿ ನೋಡು. ನೋಡ್ರಿ, ಸೇಮ್ ಸೇಮ್. ಫ್ರೆಂಡ್ಸ್ ನೋಡ್ರಿ, ಇವನು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ ರೆಡಿಯಾಗಿ. ಇವತ್ತು ಅವ್ರ ಅಣ್ಣನ ಬರ್ತಡೆ ಅಂತ ಇವನು ಕಲರ್ ಡ್ರೆಸ್ ಹಾಕೊಂಡಿದ್ದಾನೆ.
ಅವ್ರ ಅಣ್ಣನ ಕರ್ಸು ಫಸ್ಟ್.
ಅವ್ರ ಅಣ್ಣ ಒಳಗೆ ಹೋಗ್ಯಾನ, ಸಾಲಿಗೆ ಹೋಗಕ್ಕೆ ಅಳಾಕತ್ತಾನ. ಇವ್ನು ನೋಡ್ರಿ, ಇವನು ಅವನ ಬ್ಯಾಗ್ ನೋಡು, ಅವನ ಸ್ಟೈಲ್ ನೋಡು, ಅವನ ಮುಖ ನೋಡು. ಸಾಲಿಗೆ ಹೋಗಲ್ಲ? ಬು ಪಾಟಿ ಚೀಲ ಬೇಡ? ಯಾಕೆ ಬೇಡ? ಆ ಪಾಟಿ ಚೀಲ ಬೇಡ? ಬೇಡ ಪಾಟಿ ಚೀಲ. ಏ, ಮತ್ತೆ ಓದೋದು ಹೆಂಗೆ ಓದ್ತಿ? ಹಂಗೆ ಓದ್ತಿ? ಹಂಗೆ ಹೆಂಗೆ ಓದ್ತಿ? ಹಂಗೆ ಹೆಂಗೆ ಓದ್ತಿ? ಆಡ್ತಾನ. ಸಾಲಿಗೆ ಹೋಗಕ್ಕೆ ಅಳಾಕತ್ತಾನ ನೋಡಿ.
ಅಲ್ಲಿ ಹೇಳ್ದ ಮ್ಯಾಗ ಕೊಡ್ತೀನಿ, ಈಗ ಕೊಡ.
ಫ್ರೆಂಡ್ಸ್ ನೋಡ್ರಿ, ಈ ಬರ್ತಡೇ ಬಾಯ್ದು ಬರ್ತಡೇ ಇದೆ ಇವತ್ತು.
ನಾ ಬಂದು ಊಟ ಮಾಡ್ತೀಯ ನಿಂದ್ರಿ.
ಅದಕ್ಕೆ ಅವ್ರ ಸ್ಕೂಲ್ಗೆ ಹೋಗಿ ಈ ಒಂದು ಕೇಕ್ ಕಟ್ ಮಾಡ್ಸೋಕ್ಕೆ ಹೋಗ್ತಾ ಇದ್ದಾರೆ ಅವ್ರ ಸ್ಕೂಲ್ಗೆ. ಕೇಕ್ ಹೆಂಗಿದೆ ಅಂತ ತೋರಿಸ್ತೀನಿ ನೋಡ್ರಿ. ಇವಾಗ ತೊಗೊಂಬಂದಾರೆ ಈ ಕೇಕು.
ಒಂದ್ ಚಾಕ್ಲೇಟ್ ಪ್ಯಾಕೆಟ್ ತಗೊಂಬರ್ಬೇಕಿಲ್ಲ.
ನೋಡ್ರಿ ಫ್ರೆಂಡ್ಸ್, ಕೇಕ್ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ.
ಬುಕ್ ಇಲ್ಲ, ಕಾಪಿ ಇಲ್ಲ.
ವಾವ್ ವಾವ್, ಮನುದು ಬರ್ತಡೇ ಇದು ನೋಡ್ರಿ. ಇದು ಸ್ಕೂಲಲ್ಲಿ ಕೇಕ್ ಕಟ್ ಮಾಡೋಕೆ ತೊಗೊಂಬಂದಿದ್ದಾರೆ ಬರ್ತಡೇ ಬಾಯ್ದು. ಹಾಗೆ ಸ್ಕೂಲಲ್ಲಿ ಬುಕ್ಸ್ ಹಂಚ್ತಾರಂತ ಬುಕ್ಸ್ ಎಲ್ಲ ತೊಗೊಂಬಂದಿದ್ದಾರೆ. ಇಲ್ಲಿ ನೋಡ್ರಿ, ಚೆನ್ನಾಗೈತಾ ಕೇಕ್? ಅಪ್ಪಾಜಿ, ಕೇಕ್ ಚೆನ್ನಾಗೈತಾ? ನೋಡ್ರಿ, ಇವಾಗ ಸ್ಕೂಲ್ಗೆ ಹೋಗ್ತಾನ, ಹೋಗಿ ಒಂದು ಕೇಕ್ನ ಕಟ್ ಮಾಡ್ಕೊಂಬರ್ತಾರ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಹಂಚಕ್ಕಂತ ಹೇಳಿ ಬುಕ್ಸ್ ತೊಗೊಂಬಂದಾರ. ಸ್ಕೂಲ್ನಾಗ ಕೇಕ್ ಕಟ್ ಮಾಡಿ ಈ ಒಂದು ಮಕ್ಕಳಿಗೆ ಈ ಒಂದು ಬುಕ್ಸ್ನ ಕೊಟ್ಟು ಬರ್ತಾರೆ ನೋಡ್ರಿ. ಬರ್ರಿ, ಅವ್ರು ಅಷ್ಟೇ ಹೋಗ್ತಾರೆ, ನಾವೇನು ಹೋಗಲ್ಲ. ಹ್ಯಾಪಿ ಬರ್ತಡೇ ಅಪ್ಪಾಜಿ, ಹ್ಯಾಪಿ ಬರ್ತಡೇ. Thank you ಹೇಳ್ಬೇಕು. ಹ್ಞೂ, thank you. ಆ ಫ್ರೆಂಡ್ಸ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಳಿಯಂದವ್ರಿಗೆ ಡ್ರೆಸ್ ತೊಗೊಂಬಂದಿದ್ದಾರೆ. ಬೆಳಿಗ್ಗೆ ಒಂದು ಡ್ರೆಸ್ ಆಯಿತು, ಇದು ಸೆಕೆಂಡ್ ಡ್ರೆಸ್ಸು. ರೆಡಿಯಾಗಿದ್ದಾನೆ. ಇಲ್ಲಿ ನೋಡ್ರಿ, ಅಲ್ಲೊಬ್ಬ ರೆಡಿ ಆಗ್ತಾ ಇದ್ದಾನೆ. ಇಬ್ಬರು ಸೇಮ್ ಡ್ರೆಸ್ ತೊಗೊಂಬಂದಿದ್ದಾಳೆ ಅವರ ಅಜ್ಜಿ. ಪಂಢರಪುರ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಅದಕ್ಕೆ ತೊಗೊಂಬಂದಿದ್ದಾಳಂತೆ. ನೋಡ್ರಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಾ ಇದೆ. ಮುಂದೆ ಬಾ ನೋಡೋಣ. ನೋಡಿ, ಈ ಥರ ಕಾಣಿಸ್ತಾ ಇದೆ ಈ ಡ್ರೆಸ್ಸು.
ಭಾರಿ ದೊಡ್ಡ ಸೊಳ್ಳೆ ಹಾಕಿದ್ರು ಬಿಡು ಹಳೇದು.
ಸೂಪರ್ ಸೂಪರ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅವ್ವ ಮೊಮ್ಮಕ್ಕಳಿಗೆ ವಿಭೂತಿ ಹಚ್ತಾ ಇದ್ದಾಳೆ.
ಫಸ್ಟ್ ಯಾರು ಅವನ ಅಭಿ ಬಾ, ನೀನು ಬಾ ಇಲ್ಲಿ. ಬಗ್ಲಾಗ ಹಿಡಿತೈತ್ ಬಾ, ಫೋಟೋ ತೆಗಿಯೋ ಬಾ.
ಸರಿ ಸರಿ.
ಫ್ರೆಂಡ್ಸ್ ನೋಡಿ, ಇವಾಗ ಬರ್ತಡೇ ಇದೆ, ಬರ್ತಡೇ ಸೆಲೆಬ್ರೇಷನ್ ಮಾಡಬೇಕು. ಇನ್ನು ನಮ್ಮ ಯಜಮಾನ್ರು ಕೇಕ್ ತರ್ತೀನಿ ಅಂತ ಹೋಗ್ಯಾರ, ಇನ್ನು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ನಮ್ಮವ್ವ ಹೊಸ ಡ್ರೆಸ್ ತಂದಾಳ, ಇವ್ರಿಗೆ ರೆಡಿ ಮಾಡಿ ಕೂಡಿಸ್ತಾ ಇದ್ದಾಳೆ. ಇಲ್ಲಿ ನೋಡ್ರಿ, ವಿಭೂತಿ
ಯಾಕೆ ಬಿಡಪ್ಪ,
ಹಚ್ಚುತ್ತಾ ಇದ್ದಾಳೆ. ನೋಡ್ರಿ ಅವ ಹೆಂಗ್ ಹೊಡ್ಯಾಕತ್ತಾನ ಅವ್ರ ಆಯಿಗೆ.
ಇನ್ನು ಒಡ್ಲೇನಿ ಈಗ.
ನೋಡ್ರಿ ಅವನ ಅಂಗಿಗೆ ಏನು ಹತ್ತಿತ್ತಂತ, ಏನು ಹತ್ತಿತ್ತು? ವಿಭೂತಿ ಹತ್ತಿತ್ತೋ ಏನಾಗಲ್ಲ ನಡಿ, ಹೋಯ್ತು ಬಿಡು.
ಅಯ್ಯೋ
ಅವ್ನ ಕುಂಕುಮ ಅಂತ ಹಚ್.
ಬಾ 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 ವರ್ಷನ್ ಬಾ.
ವಾ, ಸೂಪರ್ ಕಾಣಿಸಕತ್ತಿದಿ.
ಇವತ್ತೇ ಹಚ್ಚುತ್ತ ಬಾ.
ಹ್ಞೂ ಸೂಪರ್, ವಿಭೂತಿ ಹಚ್ಚ. ಶರಣ ಬಸಪ್ಪ ಅದ.
ಯಾಕೆ ಮಾಡ್ತಿ ಅಭಿ?
ಆಯ್ತು, ಕೇಕ್ ತಂದಿಂದ ಕೇಕ್ ಕಟ್ ಮಾಡೋದು, ಇನ್ನ ಕೇಕ್ ತಂದಿಲ್ಲ.
ನೋಡಮ್ಮ, ಅಲ್ಲಿ ಅತ್ತಿ ನೋಡು, ಫೋಟೋ ತೆಗಿತಾ
ಎಂಟು ಗಂಟೆಗಂತ ಕೇಕ್ ತರೋದು, ಇನ್ನ ಹತ್ತು ನಿಮಿಷ ಐತೆ.
ಅತ್ತಿ ನೋಡ.
ಹಾಂ,
ಕಾಲ್ ಎಳೆ ಬಿಡ, ಕಾಲ್ ಎಳೆ ಬಿಡ್ರಿ.
ಶರಣು ಶರಣಾರ್ಥಿ.
ಹಾ ಹಾ ಜಾಣ. ಅಯ್ಯ,
ಹಾಂ, ಚಲೋ ಕಾಣತ್ತೀರಿ.
ಅವನಂಗ ಭಜನ್ ಮಾಡ. ಹಾ ಹಾ ಹೌದು.
ಇವಾಗ ನೋಡ್ರಿ, ಕೇಕ್ ಕೂಡ ಬಂತು. ಕೇಕ್ ಕಟ್ ಮಾಡೋಣ ಅಂತೇಳಿ ಇವಾಗ ಮನೆಯಲ್ಲೇ ಕೇಕ್ ಕಟ್ ಮಾಡೋಕ್ಕೆ ಐಸ್ ಕೇಕ್ನ ತೊಗೊಂಬಂದಿದ್ದಾರೆ. ಅವರಪ್ಪ ಅವರು ಇವತ್ತು ಶ್ರೀಶೈಲಕ್ಕೆ ಹೋದರು, ಅವರಪ್ಪ ಇರಲಿಲ್ಲ. ನಾವೇ ಮನೆಯಲ್ಲಿ ಇರೋರು ಎಲ್ಲರೂ ಸೇರಿ ಸಿಂಪಲಾಗಿ ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾಯಿದ್ವಿ. ಅವರಪ್ಪ ಇದ್ನಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ದ. ಇವಾಗ ಈ ಕೇಕ್ನ ತೊಗೊಂಬಂದಿದ್ವಿ. ಇದು ಬಂದು ಐಸ್ ಚಾಕ್ಲೇಟ್ ಕೇಕು. ಬೆಳಗ್ಗೆ ಬರೀ ಚಾಕ್ಲೇಟ್ ಕೇಕ್ನ ತೊಗೊಂಬಂದಿದ್ವಿ ಸ್ಕೂ ಸ್ಕೂಲಲ್ಲಿ ಕಟ್ ಮಾಡೋಕ್ಕೆ. ಇವಾಗ ಇಲ್ಲಿ ನಾವು ಮನೆಯಲ್ಲಿ ಐಸ್ ಕೇಕ್ನ ತೊಗೊಂಬಂದಿದ್ದೀವಿ. ಇವಾಗ ನೋಡ್ರಿ, ಇಲ್ಲಿ ಆರತಿನೆಲ್ಲ ಬೆಳಗಿ ಕೇಕ್ನ ಕಟ್ ಮಾಡ್ತೀವಿ. ಬರ್ರಿ, ಯಾವ ಥರ ಕಟ್ ಮಾಡ್ತಾರಂತ ತೋರಿಸ್ತೀನಿ.
ತುಂಬ ಕೊಡ್ತಿಲ್ಲ.
ಎಲ್ಲಿ ಏನು
ಮುತ್ತಿನಾರಕ್ಕೆ ತುಂಬಿಕೊಳ್ಳ.
ನೋಡು.
ಯಾರು ಅವ್ರು ಕುಂಕುಮ ಹಚ್ಚಾರ?
ಯಾರ್ ತಡೆ ಅದು.
ಕುಂಕುಮ ಹಚ್ಚಾರ ಯಾರು?
ಹ್ಮ್
ಕುಂಕುಮ ಹಚ್ಚಾರ ಯಾರು? Happy birthday to you.
ಬೆಳಗ್ ಜೋಗಕ್ಕ ನೀನು ಆಂಟಿ, ನೀವು ಬೆಳಗ್ಗೆ. ಹಾ, ಬೇಡ ಬೇಡ, ಹೊಡೆಯಲ್ಲ ಹೊಡೆಯಲ್ಲ.
ಹಣ ಹೊಡಿಬೇಡ.
ಸುಮ್ಮನೆ ಕೊಡ್ಬೇಕು.
ಹೌದು ಅಯ್ಯಪ್ಪ, ನನಗೆ ಕಾಣಿಸ್ತದ. ಜೇಜು ಮಾಡು, ಜೇಜು ಮಾಡು, ಜೇಜು ಮಾಡು.
ಹ್ಯಾಪಿ ಬರ್ಡೇ ಟು
ಬಗ್ಗ, ಕೈ ಮುಗಿ, ಬಗ್ಗ ಬಗ್ಗ ತಂದೆಗೆ. ಹಾ, ತಡಿ.
ಹಾ, ಹಿಡ್ಕೊ ಅಲ್ಲಿ ನೋಡಲ್ಲಿ.
ಕೈ ಮುಗಿ, ಕೈ ಮುಗಿ.
ಹಿಡ್ಕೊಂತಾವ.
ಕೈ ಮುಗಿ.
ಮುಂಜಾನೆ ಎರಡ್ನೂರು ಹೊಡೆದು ಈಗ ಒಂದು ಎರಡ್ನೂರು ನಾಲ್ಕುನೂರು ಆಯ್ತಲ್ಲ. ಪ್ಯಾಂಟ್ ಇದೆ.
ಮುಂಜಾನೆ ಆಗ್ತದೆ.
ಇಲ್ಲ ಸಾಣ ಆಂಟಿ ಅವನಿಗೆ ಒಬ್ಬನಿಗೆ ಹಚ್ಚ ಆಂಟಿ.
ಏ, ಆ ಬಿಬ್ಬಿ ಬೇಡ, ಬಿಬ್ಬಿ ಬೇಡ.
ಶಾಣ
ಹೌ
ಬಾರಿ ಕೊಟ್ಟಪ್ಪ ಒಂದೇ ಸರಿ.
ನೀವು ಶಾಣ ಅಂದ್ರೆ ಅವ್ರು ಶಾಣ ಅಂತ.
ಕಾಣಕೈತಿ ಬಿಡ ಮಗ.
ಅವಿನೇ ಬಾರಿ.
ಅಯ್ಯೋ ಅಯ್ಯೋ ಅಯ್ಯೋ.
ಏ, ನೀನು ಬಾರಿ.
ನೀ ಶಾಣೆ ತಿಂತಪ್ಪ.
ನೀ ಬೆಳಗ.
ಇದು ಹಚ್ಬೇಕಲ್ಲ.
ಆಟ್ ಬೆಳಗ.
ಚಾಕು
ಶಾಣ ಬಾ, ಬಗಲ ನಿಂದ್ರ.
ಕೊಟ್ಟಿಲ್ಲ ಕೇಕಿನ ಜೊತೆ.
ಬಾ ಬಸ್ಸು. ಕಟ್ ಮಾಡಪ್ಪ, ಕಟ್ ಮಾಡ, ಕಟ್ ಮಾಡ ಮನೋ, ಕಟ್ ಮಾಡ.
ಇಲ್ಲ, ಅದು ಆತಪ್ಪ ಆತಪ್ಪ.
ಆ ತಾ ತಾ.
ಅವ್ನಿಗೆ ನೋಡಕ್ ಬಿಡು. ಸರಿ, ನೀನು ಅದ ಕುಂದ್ರು.
ಆ.
ಹ್ಯಾಪಿ ಬರ್ಡೇ ಅಪ್ಪಾಜಿ.
ಅಭಿ, ಈ ಕಡೆ ಒಳ, ಅಭಿ, ಈ ಕಡೆ ಒಳ.
ಏ ಆಯ್ತಾಯ್ತು ಕಾಕ, ಬೇಡ ಕಾಕ.
ಏ ಏ ಏ.
Happy birthday to you. Very good, very good, very good. ಏನಂತ ತಿನ್ನು, ತಿನ್ಬೇಕು. ಐಸ್ ಕೇಕ್ ಅದಪ್ಪ, ತಿನ್ಬೇಕು.
ಸಾಕ್ ಬಿಡು.
ಬಿಡು ಬಸ್. ನಾ ವರ್ಷನಿಗ ಪೂರ ವರ್ಷನಿಗ.
ನೋಡ.
ಹಾ, ವೆರಿ ಗುಡ್.
ಅಯ್ಯ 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 ಅಯ್ಯ, ತಲೆ ನೋಡು.
ಹೇಳಕ್ ಬಂದ್ರೆ ನಾನ್ ಕೇಕ್ ಗೀಕ್ ತಿನ್ಸ್ತ್ರೆ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಕೈ ಮುಗಿರಪ್ಪ.
ಅಯ್ಯಯ್ಯ.
ಏ ಕಾಕ, ಆ ಚಾಕ್ ಇಡ್ರಿ ಮೊದ್ಲಲ್ಲಿ.
ಹಾ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಬರ್ತಡೇ ಸೆಲೆಬ್ರೇಷನ್ ಆಯಿತು. ಇವನು ಫೋಟೋ ತೆಗೆಸ್ಕೊಲಿಲ್ಲ, ಏನು ತೆಗೆಸ್ಕೊಲಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಹೊಡೆದಿದ್ದಾರೆ ಎಲ್ಲ. ಅದನ್ನು ತೊಗೊಂಡು ಆಟ ಆಡಕತ್ಬಿಟ್ಟನ.
ತಿನ್ನು ಕಾಕ, ತಿನ್ನು, ಕೇಕ್ ತಿನ್ನು.
ಸಿಂಪಲಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ. ಜಸ್ಟ್ ಒಂದು ಕೇಕ್ ತಂದು ಕಟ್ ಮಾಡಿದ್ವಿ ಅಷ್ಟೇ.
ಏನ ಸಿಂಚನ.